ಪ್ರಿಯ ವಿದ್ಯಾರ್ಥಿಗಳೇ ಮತ್ತು ಶಿಕ್ಷಕ ಮಿತ್ರರೇ, ನಾವೀಗ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಕ್ಲಿಷ್ಟ ಪರಿಕಲ್ಪನೆಗಳ ಪ್ರಾಯೋಗಿಕ ವಿಡಿಯೋ ತರಗತಿಗೆ ಸುಸ್ವಾಗತ. ನಾವು ಈ ಒಂದು ಹತ್ತನೇ ತರಗತಿಯಲ್ಲಿ ಬರ್ತಕ್ಕಂತಹ ಅಧ್ಯಾಯ ಎಂಟು, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಎಂಬ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಚಟುವಟಿಕೆಯನ್ನ ಮಾಡೋಣ. ಸೊ ಚಟುವಟಿಕೆ ಎಂಟು ಪಾಯಿಂಟ್ ಐದು ಈ ಒಂದು ಚಟುವಟಿಕೆ ಕೈಗೊಳ್ಳೋಣ. ಹಾಗಾದ್ರೆ ಈ ಒಂದು ಚಟುವಟಿಕೆ ನಮ್ಗೆ ಏನ್ ಬೇಕು ಅಂತಂದಾಗ, ಮೊದಲನೇದಾಗಿ ಈ ಒಂದು ಚಟುವಟಿಕೆ ನಮಗೆ ಆಲೂಗಡ್ಡೆಗಳು ಬೇಕಾಗುತ್ತೆ. ಇಲ್ಲಿ ಗಮನಿಸಿ, ಇಲ್ಲಿ ಆಲೂಗಡ್ಡೆಗಳಿದಾವೆ. ಸೊ ಇಲ್ಲಿ ಕೆಲವೊಂದು ಆಲೂಗಡ್ಡೆಗಳಲ್ಲಿ ಇಲ್ಲಿ ಮೊಗ್ಗುಗಳು ಕಂಡು ಬರ್ತವೆ ನೋಡಿ, ಇಲ್ಲಿ ಮೊಗ್ಗುಗಳು ಕಂಡು ಬರ್ತವೆ. ಸೊ ಇವು ಕಾಣ್ ಇದು ಮೊಗ್ಗುಗಳು ಇಲ್ಲಿ ಕಾಣ್ತಾ ಇದಾವೆ, ಇವು ಮೊಗ್ಗುಗಳು. ಸೊ ಆಲೂಗಡ್ಡೆಯಲ್ಲಿ ಮೊಗ್ಗುಗಳು ಕಂಡು ಬರ್ತಂತ ಆಲೂಗಡ್ಡೆ ನಾನು ತಗೊಂಡಿದ್ದೀನಿ. ಸೊ ಅದೇ ರೀತಿಯಾಗಿ ಈ ಒಂದು ಆಲೂಗಡ್ಡೆಯಲ್ಲಿ ಸೊ ಸಣ್ಣ ಸಣ್ಣ ಕಣ್ಣುಗಳು ಅಂತ ಹೇಳ್ತೇವೆ, ಇಲ್ಲಿ ಕಾಣ್ತಾ ಇದೀವಿ ಕಣ್ಣುಗಳು ಅಥವಾ ಕುಳಿಗಳು ಅಂತ ಹೇಳ್ತೀವಿ. ಇಲ್ಲಿ ಕುಳಿಗಳು ಕುಳಿಗಳು ಕೂಡ ಕಾಣ್ತಾ ಇದೆ. ಇದಕ್ಕೆ ನಾವು ಕಣ್ಣುಗಳು ಅಥವಾ ಕುಳಿಗಳು ಅಂತ ಹೇಳ್ತೀವಿ. ಹಾಗೆ ಕುಳಿಗಳು ಇದಾವೆ ಮತ್ತೆ ಮೊಗ್ಗುಗಳು ಕೂಡ ಇದಾವೆ. ಸೊ ಮೊಗ್ಗುಗಳು ಕೂಡ ಇದಾವೆ, ಕುಳಿಗಳು ಕೂಡ ಇದಾವೆ. ಹಾಗೆ ಈ ಕುಳಿಗಳು ಮತ್ತು ಮೊಗ್ಗುಗಳು ಹೊಂದಿರತಕ್ಕಂತಹ ಆಲೂಗಡ್ಡೆಯನ್ನು ನಾವು ತಗೊಳ್ಬೇಕಾಗುತ್ತೆ. ಒಂದು ಇಷ್ಟು ತಗೊಂಡಿದ್ದೀನಿ ನಾನು, ಆಲೂಗಡ್ಡೆ ತಗೊಂಡಿದ್ದೀನಿ. ಆನಂತರ ಏನ್ ಬೇಕಂದ್ರೆ ಒಂದು ಟ್ರೇ ಬೇಕಾಗುತ್ತೆ. ಆ ಒಂದು ಟ್ರೇನಲ್ಲಿ ನಾನು ಹತ್ತಿಯನ್ನ ಹಾಕಿದ್ದೀನಿ. ಹತ್ತಿಯನ್ನು ಹತ್ತಿಯಾಗಿಟ್ಟಂತಹ ಒಂದು ಟ್ರೇ ಬೇಕಾಗುತ್ತೆ. ಸೊ ಇದು ಒಂದು ಹತ್ತಿಯನ್ನಿಟ್ಟಂತಹ ಒಂದು ಟ್ರೇ ಆಗಿದೆ. ಆನಂತರ ಸೊ ನೀರ್ ಬೇಕಾಗುತ್ತೆ, ಯಾಕಂದ್ರೆ ಅದು ನೀರಿನ ಒದ್ದೆ ಮಾಡೋಕೆ ನೀರ್ ಬೇಕಾಗುತ್ತೆ. ಮತ್ತೊಂದು ನಾ ಇಲ್ಲಿ ಒಂದು ಸಸ್ಯ ಕೂಡ ಇದೆ. ಸೊ ಇದಕ್ಕೆ ನಾವು ಬ್ರಯೋಫಿಲ್ಲಮ್ ಅಂತ ಹೇಳ್ತೀವಿ. ಸೊ ಯಾಕೆ ಈ ಸಸ್ಯ ತಗೊಂಡಿದ್ರೆ ಈ ಬ್ರಯೋಫಿಲಮ್ ಕೂಡ ಇಲ್ಲಿ ನಾವೇನು ಪ್ರಯೋಗ ಮಾಡಿದಾಗ ನಮಗೆ ಒಂದು ರಿಸಲ್ಟ್ ಬರುತ್ತೆ. ಆ ರಿಸಲ್ಟ್ಗೂ ಇದಕ್ಕೂ ಸಂಬಂಧ ಹೊಂದಿದೆ. ಸೊ ಅದು ನೋಡೋಣ. ಸೊ ಇದು ಬ್ರಯೋಫಿಲಮ್ನ ಎಲೆಗಳು. ಹಾಗಾದ್ರೆ ಈಗ ನಾವು ಚಟುವಟಿಕೆ ಮುಂದುವರ್ಸೋಣ. ಸೊ ಈ ಚಟುವಟಿಕೆ ಮಾಡ್ಬೇಕಂದ್ರೆ ಮೊದಲಾಗಿ ನಾವು ಈ ಒಂದು ಆಲೂಗಡ್ಡೆಯಲ್ಲಿರ್ತಕ್ಕಂತಹ ಈ ಒಂದು ಏನು ಮೊಗ್ಗುಗಳಿದಾವಲ್ಲ, ಆ ಮೊಗ್ಗುಗಳಿರ್ತಕ್ಕಂತಹ ಒಂದು ಚೂರುಗಳನ್ನ ಕಟ್ ಮಾಡ್ಕೋಬೇಕು. ಹಾಗೆ ಕುಳಿಗಳಿರ್ತಕ್ಕಂತಹ ಚೂರುಗಳನ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ್ಬಿಟ್ಟು ಈ ಒಂದು ಭಾಗದಲ್ಲಿ ಏನು ಹತ್ತಿ ಇದೆಲ್ಲ, ಹತ್ತಿ ಇರ್ತಕ್ಕಂಥ ಭಾಗದಲ್ಲಿ ಇಡೋಣ. ಓಕೆ, ಮೊದಲನೇದಾಗಿ ಈಗ ಮೊಗ್ಗುಗಳಿರ್ತಕ್ಕಂಥ ಭಾಗಗಳನ್ನ ಕಟ್ ಮಾಡ್ತಾ ಹೋಗೋಣ. ಈ ಒಂದು ಆ ಆಲೂಗಡ್ಡೆಯನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೊಗ್ಗುಗಳಿರ್ತಕ್ಕಂಥ ಒಂದು ಆಲೂಗಡ್ಡೆಯನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸೊ ಇದು ಮೊಗ್ಗುಗಳಿರುವ ಹಾಲ್ ಆಲೂಗಡ್ಡೆ ಚೂರು. ಸೊ ಈಗ ನಾನು ಮೊಗ್ಗುಗಳಿರುವಂತಹ ಈ ಚೂರುಗಳನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಒಂದು ಆಲೂಗಡ್ಡೆ ಚೂರುಗಳನ್ನ ಕಟ್ ಮಾಡಿ ಟ್ರೈನಲ್ಲಿ ಇಡ್ತಾ ಇದ್ದೀವಿ. ಸೊ ಈಗ ಮೊಗ್ಗುಳಿರುವ ಮೊಗ್ಗುಗಳಿರುವ ಒಂದು ಆಲೂಗಡ್ಡೆ ಚೂರುಗಳನ್ನ ಒಂದು ಭಾಗದಲ್ಲಿ ಇಡ್ತಾ ಇಡ ಇಡೋಣ, ಒಂದು ಭಾಗದಲ್ಲಿ ಇಡ್ತೀನಿ. ಅದೇ ರೀತಿಯಾಗಿ ಕುಳಿಗಳೇನಿದಾವಲ್ಲ, ಆ ಕುಳಿಗಳಿರ್ತಕ್ಕಂಥ ಒಂದು ಭಾಗಗಳನ್ನು ಕೂಡ ಇಡೋಣ. ನೋಡಿ, ಇಲ್ಲಿ ಕುಳಿಗಳಿದಾವೆ. ಈ ಒಂದು ಕುಳಿ ಇರ್ತಕ್ಕಂಥದ್ದನ್ನ ನಾನು ಚೂರನ್ನು ಕಟ್ ಮಾಡ್ಕೊತೀನಿ. ಇದು ಕುಳಿ, ಇದು ಸೊ ಮೊಗ್ಗು ಅಲ್ಲ, ಇದು ಕುಳಿ. ಅಂತಹ ಆಲೂಗಡ್ಡೆಯ ಚೂರುಗಳನ್ನ ಒಂದು ಭಾಗದಲ್ಲಿ ಇಟ್ಟಿದ್ದೀವಿ. ಸೊ ಒಂದು ಭಾಗದಲ್ಲಿ ಇಟ್ಟಿದ್ದೀವಿ. ಸೊ ಈ ಒಂದು ಭಾಗದಲ್ಲಿ ಏನು ಈ ಹತ್ತಿ ಇರ್ತಕ್ಕಂತಹ ಈ ಒಂದು ಟ್ರೇನಲ್ಲಿ ಅಲ್ಲಿ ಮೊಗ್ಗು ಮೊಗ್ಗುಗಳಿರ್ತಕ್ಕಂಥ ಒಂದು ಚೂರು ಇಟ್ಟಿದ್ದೀವಿ. ಸೊ ಮತ್ತೊಂದು ಭಾಗದಲ್ಲಿ ಕುಳಿಗಳಿರ್ತಕ್ಕಂಥ ಒಂದು ಚೂರನ್ನು ಇಟ್ಟಿದ್ದೀವಿ. ಸೊ ಈಗ ನಾವೇನ್ ಮಾಡ್ಬೇಕಂದ್ರೆ, ಸೊ ಈ ಒಂದು ಹತ್ತಿ ಮೇಲೆ ನೀರನ್ನು ಚಿಮ್ಮಿಸ್ಬೇಕಾಗುತ್ತೆ. ಸೊ ನಾನೀಗ ನೀರನ್ನು ಚಿಮ್ಮಿಸ್ತಾ ಇದ್ದೀನಿ. ಯಾಕೆ ನೀರನ್ನು ಚಿಮ್ಮಿಸ್ಬೇಕು ಅಂತ ಒಂದು ಪ್ರಶ್ನೆ ಬರುತ್ತೆ. ಸೊ ಯಾಕೆ ನಾವು ನೀರು ಚಿಮ್ಮಿಸ್ಬೇಕಂದ್ರೆ ಅದಕ್ಕೆ ತೇವಾಂಶ ಬೇಕಲ್ಲ. ಸೊ ಅವು ಬೆಳಿಬೇಕಂದ್ರೆ ತೇವಾಂಶ ಬೇಕಲ್ಲ. ಸೊ ಆ ತೇವಾಂಶಕ್ಕೋಸ್ಕರ ನನಗೇನು ಮಾಡ್ತೀನಿ, ಸೊ ಈ ಒಂದು ಹತ್ತಿಯನ್ನ ಒದ್ದೆಯನ್ನು ಮಾಡ್ತಾ ಇದ್ದೀನಿ. ಸೊ ಯಾವಾಗಲೂ ಒದ್ದೆಯನ್ನು ನೋಡ್ತಾ ನೋಡ್ತಿರ್ಬೇಕು. ಸೊ ಇದು ಯಾವಾಗಲೂ ಒದ್ದೆಯಾಗಿರ್ಬೇಕು. ಸೊ ಒಣಗಿದ್ರೆ ಅದು ಬೆಳವಣಿಗೆಗೆ ಸೂಕ್ತ ಒಂದು ಅದಕ್ಕೆ ಮಾಧ್ಯಮ ಸಿಗೋದಿಲ್ಲ. ಸೊ ಯಾವುದೇ ಒಂದು ಸಸ್ಯ ಬೆಳಿಬೇಕಂದ್ರೆ ಅದಕ್ಕೆ ಸೂಕ್ತವಾದಂಥ ಒಂದು ಪರಿಸ್ಥಿತಿ ಬೇಕು, ಸೂಕ್ತವಾದ ಪರಿಸರ ಬೇಕಾಗುತ್ತೆ. ಸೊ ಇದಕ್ಕೆ ಸೂಕ್ತವಾದ ಪರಿಸರ ಸಿಕ್ಕಾಗ ಮಾತ್ರ ಅದು ಬೆಳವಣಿಗೆ ಹೊಂದುತ್ತೆ. ಇದು ಈ ಒಂದು ಆಲೂಗಡ್ಡೆಗಳಲ್ಲಿ ಕಂಡುಬಂದಂಥ ಒಂದು ಪ್ರಮುಖವಾದಂಥ ಒಂದು ಸಂತಾನೋತ್ಪತ್ತಿ ಒಂದು ವಿಧಾನ ಆಗಿದೆ. ಈ ಒಂದು ಸಂತಾನೋತ್ಪತ್ತಿ ವಿಧಾನಕ್ಕೆ ನಾವು ಮೊಗ್ಗುವಿಕೆ ವಿಧಾನ ಅಥವಾ ಮೊಗ್ಗುಗಳಿಂದ ಅಲ್ಲಿ ಹೊಸ ಸಸ್ಯವಾಗಿ ಬೆಳೆಯಲ್ಪಡುತ್ತವೆ. ಸೊ ಅದೇ ರೀತಿಯಾಗಿ ಮತ್ತೊಂದು ಇಲ್ಲಿ ಕೂಡ ಸಸ್ಯ ಇದೆ. ಇದಕ್ಕೆ ನಾವು ಬ್ರಯೋಫಿಲಮ್ ಅಂತ ಹೇಳ್ತೀವಿ. ಸೊ ಈ ಒಂದು ಬ್ರಯೋಫಿಲಮ್ ಸೊ ಎಲೆಯ ಅಂಚಿನಲ್ಲಿ ಇಲ್ಲಿ ಕಾಣ್ತಾ ಇದ್ದೇವೆ, ಎಲೆಯ ಅಂಚಿನಲ್ಲಿ ಇಲ್ಲಿ ಕಾಣ್ತವೆ. ಸೊ ಈ ಒಂದು ಎಲೆಯ ಅಂಚಿನಲ್ಲಿ ಉದ್ದಕ್ಕಿರುವ ಕುಳಿಗಳು ನೋಡಿ, ಇಲ್ಲಿ ಕೂಡ ಕುಳಿಗಳಿದ್ದಾವೆ, ಉದ್ದಕ್ಕೂ ಇಲ್ಲೆಲ್ಲ ಕುಳಿಗಳಿದ್ದಾವೆ. ಸೊ ಈ ಒಂದು ಕುಳಿಗಳಲ್ಲಿ ಸೊ ಇಲ್ಲಿ ಕೂಡ ಮೊಗ್ಗುಗಳು ಉಂಟಾಗ್ತವೆ. ಹೇಗೆ ಇಲ್ಲಿ ಆಲೂಗಡ್ಡೆ ಉಂಟಾಗಿದೆಲ್ಲ ಹಂಗೆ ಮೊಗ್ಗುಗಳು ಉಂಟಾಗ್ತವೆ. ಆ ಒಂದು ಮೊಗ್ಗುಗಳು ಸೊ ಬೆಳವಣಿಗೆ ಆದಂತೆ ಮಣ್ಣಿನ ಮೇಲೆ ಬೀಳುತ್ತವೆ, ಗಿಡದಲ್ಲಿರುತ್ತೆ, ಹಿಂಗೆ ಗಿಡದಲ್ಲಿರುತ್ತೆ. ಸೊ ಮೊಗ್ಗುಗಳು ಉದುರಿ ಬೀಳುತ್ತವೆ. ಸೊ ಉದುರಿ ಬಿದ್ದಾಗ ಅಲ್ಲಿ ಮತ್ತೆ ಒಂದು ಹೊಸ ಬ್ರಯೋಫಿಲಮ್ ಸಸ್ಯವಾಗಿ ಬೆಳೆಯುತ್ತವೆ. ಸೊ ಹಾಗಾದ್ರೆ ಇದು ಕೂಡ ಒಂದು ಮೊಗ್ಗುಗಳಿಂದ ಸಂತಾನೋತ್ಪತ್ತಿಯನ್ನು ಮಾಡುತ್ತೆ, ಯಾವುದು ಬ್ರಯೋಫಿಲಮ್ ಸಸ್ಯ. ಸೊ ಅದೇ ರೀತಿಯಾಗಿ ಸೊ ಈ ಒಂದು ಆಲೂಗಡ್ಡೆ ಕೂಡ ಮೊಗ್ಗುಗಳಿಂದ ಸಂತಾನೋತ್ಪತ್ತಿಯನ್ನು ಮಾಡ್ಕೊಳ್ತವೆ. ಇವತ್ತು ಈ ಒಂದು ಕ ಚಟುವಟಿಕೆ ಮಾಡಿದ್ವಿ. ಸೊ ನಾಳೆ ಒಂದು ಇದನ್ನ ಅವಲೋಕನ ಮಾಡೋಣ. ಸೊ ಹೀಗೆ ಒಂದು ವಾರದವರೆಗೆ ಅವಲೋಕನ ಮಾಡಿದ ನಂತರ ಇಲ್ಲಿ ಸೊ ಮೊಗ್ಗುಗಳು ಏನಾಗ್ತವೆ ಮತ್ತು ಕುಳಿಗಳು ಏನಾಗ್ತವೆ, ಏನಾಗಿ ಬೆಳವಣಿಗೆ ಆಗ್ತವೆ ಅನ್ನೋದನ್ನ ನಾವು ವೀಕ್ಷಣೆ ಮಾಡ್ತಾ ಹೋಗೋಣ. ಸೊ ಇಲ್ಲಿ ಮೊಗ್ಗುಗಳು ಹೊಸ ಕಾಂಡವಾಗಿ ಬೆಳೆಯುತ್ತೆ, ಈ ಒಂದು ಕುಳಿಗಳು ಬೇರುಗಳಾಗಿ ಮಾರ್ಪಡುತ್ತವೆ, ಬೇರುಗಳಾಗಿ ಬೆಳೆಯುತ್ತವೆ. ಸೊ ಅದು ಹೇಗೆ ಅನ್ನೋದನ್ನ ನಾವು ಅವಲೋಕನ ಮಾಡ್ತಾ ಹೋಗೋಣ. ಆಲೂಗಡ್ಡೆ ಚೂರುಗಳನ್ನ ತಗೊಂಡ್ಬಿಟ್ಟು ಆ ಆಲೂಗಡ್ಡೆ ಚೂರುಗಳನ್ನ ಅದರಲ್ಲಿ ಕುಳಿಗಳನ್ನ ಸಪರೇಟ್ ಮಾಡಿದ್ವಿ, ಕುಳಿಗಳ ಒಂದು ಆ, ಇದು ತುಂಡುಗಳನ್ನ. ಅದೇ ರೀತಿಯಾಗಿ ಮೊಗ್ಗುಗಳಿರ್ತಕ್ಕಂಥ ತುಂಡುಗಳನ್ನು ಕೂಡ ನಾವು ಬೇರ್ಪಡಿಸಿದ್ವಿ, ಇಲ್ಲಿ ಕಾಣ್ತಾ ಇದ್ದೀವಿ. ಸೊ ಇದನ್ನ ನಾವು ಹತ್ತಿಯಲ್ಲಿ ಇಟ್ಬಿಟ್ಟು ಅದನ್ನ ನಿನ್ನೆ ಹಸಿ ಮಾಡಿದ್ವಿ. ಈಗ ಎರಡನೇ ದಿವಸ ನಾವು ಗಮನಿಸ್ತಾ ಇದೀವಿ. ಗಮನಿ ಗಮ ಎರಡನೇ ದಿವಸ ಏನಾಗಿದೆ ನೋಡ್ತಾ ಹೋಗೋಣ. ಎರಡನೇ ದಿನ ಗಮನಿಸಿದಾಗ ಸೊ ಇಲ್ಲಿ ಇನ್ನೂ ತೇವವಾಗಿದೆ, ಹತ್ತಿ ತೇವವಾಗಿದೆ. ಸೊ ಇಲ್ಲಿ ಇನ್ನೂ ಇನ್ನೂ ಬೆಳವಣಿಗೆ ಆಗಿಲ್ಲ. ಈ ಒಂದು ಕುಳಿಗಳು ಮತ್ತು ಈ ಒಂದು ಮೊಗ್ಗುಗಳಲ್ಲಿ ಇನ್ನೂ ಬೆಳವಣಿಗೆ ಆಗಿಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ಈ ಮೊಗ್ಗುಗಳು ಬೆಳವಣಿಗೆ ಆಗ್ತಾ ಇದ್ದಾವೆ, ಕಾಣ್ತಾ ಇದೆ. ಮೊಗ್ಗುಗಳು ಸ್ವಲ್ಪ ಪ್ರಮಾಣದಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಂತ ನಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಮೊಗ್ಗುಗಳು.
ಓಕೆ, ಸೊ ಹಾಗಾದ್ರೆ ಇಲ್ಲಿ ಕುಳಿಗಳು ಇನ್ನೂ ಏನು ಬೆಳವಣಿಗೆ ಆಗಿಲ್ಲ. ಸೊ ಅದನ್ನ ಹೀಗೆ ಒಂದು ವಾರಗಳ ಕಾಲ ವೀಕ್ಷಣೆ ಮಾಡ್ತಾ ಹೋಗೋಣ. ಇದು ಎರಡನೇ ದಿವಸ. ಈಗ ಸ್ವಲ್ಪ ಏನ್ ಮಾಡಬೇಕು, ಇನ್ನು ಸ್ವಲ್ಪ ನೀರನ್ನ ಚಿಮುಕಿಸ್ಬೇಕಾಗುತ್ತೆ, ಹಸಿ ಮಾಡಬೇಕಾಗುತ್ತೆ. ಹೀಗೆ ಪ್ರತಿನಿತ್ಯ ನಾವು ಸೊ ಈ ಒಂದು ಆಲೂಗಡ್ಡೆಯ ಚೂರುಗಳಿಗೆ, ಸೊ ಕುಳಿಗಳಿರ್ತಕ್ಕಂಥ ಒಂದು ಆಲೂಗಡ್ಡೆ ಚೂರುಗಳಿಗೆ ಮತ್ತು ಮೊಗ್ಗುಗಳಿರ್ತಕ್ಕಂಥ ಆಲೂಗಡ್ಡೆ ಚೂರುಗಳಿಗೆ ನಾವು ನೀರನ್ನ ಚಿಮುಕಿಸ್ಬೇಕಾಗುತ್ತೆ. ಸೊ ಇದೇ ರೀತಿಯಾಗಿ ಪ್ರತಿನಿತ್ಯ ನಾವು ನೀರನ್ನ ಚಿಮುಕಿಸ್ತಾ ಹೋಗೋಣ. ಸೊ ಯಾವಾಗಲೂ ಕೂಡ ನಾವು ತೇವಮವಾಗಿರುವಂತ ನೋಡ್ಕೊಳ್ಬೇಕಾಗುತ್ತೆ ಇಲ್ಲಿ, ಯಾಕಂದ್ರೆ ಇದಕ್ಕೆ ಸೂಕ್ತವಾದ ಸನ್ನಿವೇಶ ಬೇಕಲ್ಲ. ಸೊ ಸೂಕ್ತವಾದ ಸನ್ನಿವೇಶ ಸಿಕ್ಕಾಗ ಅವುಗಳು ಹೊಸ ಜೀವಿಯಾಗಿ ರೂಪುಗೊಳ್ಳುತ್ತವೆ. ಆ ಕುಳಿಗಳಲ್ಲಿ ಏನು ಬೆಳೆಯುತ್ತೆ ಮತ್ತು ಮೊಗ್ಗುಗಳಿಂದ ಏನು ಬೆಳೆಯುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆ, ಅದೇ ರೀತಿಯಾಗಿ ಇಲ್ಲಿ ಒಂದು ಬ್ರಯೋಫಿಲಮ್ ಎಲೆ ಕೂಡ ಇದೆ. ನಿನ್ನೆ ಕೂಡ ನಾವು ಎಲೆಯನ್ನ ಇಲ್ಲಿ ಇಟ್ಟಿದ್ವಿ. ಇಲ್ಲೇನು ಕುಳಿಗಳಿದಾವಲ್ಲ ಅಲ್ಲಿ ಕೂಡ ಇನ್ನೂ ಮೊಗ್ಗುಗಳು ಬೆಳವಣಿಗೆ ಆಗಿಲ್ಲ. ಸೊ ನೋಡೋಣ, ಮುಂದೆ ಮುಂದಿನ ದಿನಗಳಲ್ಲಿ ಮತ್ತೆ ಅವು ಮೊಗ್ಗುಗಳು ಬೆಳವಣಿಗೆ ಆಗ್ತಂತ ನೋಡ್ತಾ ಹೋಗೋಣ. ಸೊ ಅದನ್ನು ಕೂಡ ನಾನು ಇಲ್ಲೇ ಇಟ್ಟಿದ್ದೀನಿ. ಸೊ ಇದು ಬ್ರಯೋಫಿಲಮ್ನ ಎಲೆಯಾಗಿದೆ. ಗಮನಿಸಿಗ ನಾವೀಗಾಗಲೇ ಆಲೂಗಡ್ಡೆ ಚೂರುಗಳನ್ನ ಕಟ್ ಮಾಡಿ ಒಂದು ತಟ್ಟೆಯಲ್ಲಿ ಇಟ್ಟಿದ್ವಿ. ಅದನ್ನ ಸುಮಾರು ದಿನ ಕಾಲ ವೀಕ್ಷಣೆ ಮಾಡ್ತಾ ಇದ್ವಿ. ಈಗ ವೀಕ್ಷಣೆ ಮಾಡಿದಾಗ ಇಲ್ಲಿ ಗಮನಿಸಿ, ಕೆಲವೊಂದು ಆಲೂಗಡ್ಡೆಯ ತುಣುಕುಗಳನ್ನ ಸಪರೇಟ್ ಮಾಡಿದ್ವಿ. ಏನು ಮೊಗ್ಗುಗಳಿರ್ತಂತ ಆಲೂಗಡ್ಡೆ ತುಣುಕುಗಳನ್ನ ಸಪರೇಟ್ ಇಟ್ಟಿದ್ವಿ, ಹಾಗೆ ಕುಳಿಗಳಿರ್ತಂತ ಆಲೂಗಡ್ಡೆ ಚೂರುಗಳನ್ನ ಸಪರೇಟ್ ಆಗಿ ಇಟ್ಟಿದ್ವಿ. ಇಲ್ಲಿ ಕಾಣ್ತದೆ ಏನಿಲ್ಲ ಮೊಗ್ಗುಗಳಿದ್ವಲ್ಲ, ಆ ಮೊಗ್ಗುಗಳಿರ್ತಂತ ಒಂದು ಆಲೂಗಡ್ಡೆ ಚೂರುಗಳು ಸೊ ಏನಾಗಿದಾವಪ್ಪ ಅಂತಂದ್ರೆ ಹೊಸ ಕಾಂಡಗಳಾಗಿ ಬೆಳೀತವೆ. ಕಾಣ್ತಾ ನೋಡಿ, ಹೊಸ ಕಾಂಡಗಳಾಗಿ ಬೆಳೀತಾ ಇದಾವೆ. ನೋಡಿ ಹೆಸರು ಹೊಸ ಕಾಂಡಗಳಾಗಿ ಬೆಳೀತಾ ಇದಾವೆ. ಅಂದ್ರೆ ಮೊಗ್ಗುಗಳು ಹೊಸ ಕಾಂಡಗಳಾಗಿ ಬೆಳೀತಾ ಇದಾವೆ. ಸೊ ಅದೇ ರೀತಿಯಾಗಿ ಇಲ್ಲೇನು ಕುಳಿಗಳಿದ್ವಲ್ಲ, ಆ ಒಂದು ಕುಳಿಗಳು ಬೇರುಗಳಾಗಿ ಬೆಳೀತಾ ನೋಡಿ, ಇಲ್ಲಿ ಬೇರುಗಳಾಗಿ ಬೆಳೀತದೆ, ಕಾಣ್ತಾ ಇದೆ ಬೇರುಗಳು. ಹಾಗಾದ್ರೆ ಇಲ್ಲಿ ಈ ಒಂದು ಕುಳಿಗಳು ಬೇರುಗಳಾಗಿ ಬೆಳೆಯುತ್ತವೆ ಮತ್ತು ಮೊಗ್ಗುಗಳು ಹಸಿರು ಕಾಂಡಗಳಾಗಿ ಬೆಳೀತವೆ ಅನ್ನೋದನ್ನ ನಾವು ಈ ಒಂದು ಚಟುವಟಿಕೆ ತಿಳ್ಕೋಬಹುದಾಗಿದೆ. ಹಾಗೆ ಇಲ್ಲಿ ಒಂದು ಆಲೂಗಡ್ಡೆಯಲ್ಲಿ ಉಂಟಾಗ್ತಾ ಒಂದು ಸಂತಾನೋತ್ಪತ್ತಿ ವಿಧಾನ ಯಾವುದಪ್ಪ ಅಂದಾಗ ಕಾಯಜ ರೀತಿಯ ಸಂತಾನೋತ್ಪತ್ತಿ. ಒಂದು ಸಸ್ಯ ದೇಹದ ಯಾವುದಾದ್ರೂ ಒಂದು ಭಾಗ, ಸೊ ಆ ಭಾಗದಲ್ಲಿ ಉತ್ಪತ್ತಿ ಆದಂತ ಒಂದು ಮೊಗ್ಗು ಹೊಸ ಜೀವಿಯಾಗಿ ಬೆಳೀತಲ್ಲ, ಅದಕ್ಕೆ ನಾವು ಇದನ್ನ ಕಾಯಜ ರೀತಿಯ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಸೊ ಹಾಗಾದ್ರೆ ಮೊಗ್ಗುಗಳು ಏನಾಗಿದ್ದಾವೆ, ಹೊಸ ಕಾಂಡಗಳಾಗಿ ಬೆಳೀತಾ ಇದ್ದಾವೆ, ಹಸಿರು ಕಾಂಡಗಳಾಗಿ, ಮತ್ತು ಈ ಒಂದು ಕುಳಿಗಳು ಬೇರುಗಳಾಗಿ ಬೆಳೀತಾ ಇದ್ದಾವೆ ಅನ್ನೋದನ್ನ ನಾವು ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬಹುದು. ಸೊ ಅದೇ ರೀತಿಯಾಗಿ ಬ್ರಯೋಫಿಲಮ್ನ ಎಲೆ ಕೂಡ ತಗೊಂಡಿದ್ವಿ ನಾವು. ಈ ಬ್ರಯೋಫಿಲಮ್ ಎಲೆ ಕುಳಿಗಳಲ್ಲಿ ಕೂಡ ಕಾಣ್- ಕಾಣ್ತದೆ ನೋಡಿ, ಈ ಕುಳಿಗಳಲ್ಲಿ ಕೂಡ ಹೊಸ ಮೊಗ್ಗುಗಳು ಉತ್ಪತ್ತಿ ಆಗ್ತಿದ್ದಾವೆ. ನೋಡಿ, ಹೊಸ ಮೊಗ್ಗುಗಳು ಉತ್ಪತ್ತಿ ಆಗ್ತಿದ್ದಾವೆ ಆ ಕುಳಿಗಳಲ್ಲಿ. ಆ ಒಂದು ಹೊಸ ಮೊಗ್ಗುಗಳು ಸೊ ಆ ಸಸ್ಯದ ಎಲೆಯಿಂದ ಬೇರ್ಪಟ್ಟು ಕೆಳಗೆ ಬಿದ್ದ ನಂತರ ಅದು ಮತ್ತೆ ಅದು ಹೊಸ ಸಸ್ಯವಾಗಿ ಬೆಳೆಯಲ್ಪಡುತ್ತೆ. ಸೊ ಹೀಗೆ ಬ್ರಯೋಫಿಲಮ್ನಲ್ಲಿ ಮತ್ತು ಆಲೂಗಡ್ಡೆಯಲ್ಲಿ ನಾವು ಕಾಯಜ ರೀತಿಯ ಸಂತಾನೋತ್ಪತ್ತಿಯನ್ನ ನೋಡಬಹುದಾಗಿದೆ. ಸೊ ಇದು ಆಲೂಗಡ್ಡೆಯಲ್ಲಿ ಇರ್ತಕ್ಕಂಥ ಒಂದು ಕಾಯಜ ರೀತಿಯ ಸಂತಾನೋತ್ಪತ್ತಿ ಆಗಿದೆ ಅಂತ ನಾವು ತಿಳ್ಕೊಬಹುದು. ಧನ್ಯವಾದ.